ಮುಗೀತಾ? ಸಾಕು.
ನಿಜ ಬೋಧೆ ಒಂದಿಲ್ಲದಿರೆ ಕಾನನದ ಬೆಳದಿಂಗಳಂತೆ ನಿಷ್ಫಲವು. ಅರೆ ನಾವು ಅರಿವಿನ ಜನ್ಮಕ್ಕೆ ಬಂದ ಬಳಿಕ ನಮಗೆ ಏನು ಬೇಕಾಗ್ಯದ ಅದು ಸಂಪಾದನೆ ಮಾಡಿಕೊಂಡು ಬಿಟ್ಟು ಎದಕ್ಕೆ ಬಂದೀವಿ ನಾವು? ಏನು ಸಂಪಾದನೆ ಮಾಡ್ಕೋಬೇಕನ್ನಂತ ಉದ್ದೇಶ ಇಟ್ಟುಕೊಂಡು ಮಾನವ ಜನ್ಮವನ್ನು ತೊಟ್ಟು ಭಗವತ್ಪಾದ ಶಂಕರಾಚಾರ್ಯರು ಒಂದು ಮಾತು ಹೇಳ್ತಾರೆ, ಜಂತುನಾಂ ನರಜನ್ಮ ದುರ್ಲಭಂ. ಅರೇ ತಮ್ಮ, ನಿನಗ ಅರಿವಿನ ಜ್ಞಾನ ಇಲ್ಲದ ಸಮಯದೊಳಗ ಈ ಜನ್ಮ ನೀ ತಾಳಕತ್ತಿ. ನಿನ್ನ ಜ್ಞಾನ ಸ್ವರೂಪ ಜ್ಞಾನ ನಿನ್ನ ಬಳಿ ಇತ್ತು ಅಂತಂದ್ರೆ ನಿನ್ನ ಮಾನವ ಜನ್ಮ ಹೊಳ್ಳಿ ಹುಟ್ಟಿ ಬರಂಗಿಲ್ಲ. ಆ ಅರಿವಿನ ಜ್ಞಾನ ನಿನಗ ಆಗಿತ್ತು, ಸ್ವಯಂ ಪರಮಾತ್ಮನ ಸ್ವರೂಪ ನಿನೇ ಆಗಿದ್ದಿ ಅಂತಂದ್ರ ನೀ ಮತ್ತ ಹುಟ್ಟಂಗಿಲ್ಲ. ಯಾಕೆ ಹುಟ್ಟಂಗಿಲ್ಲ ಅಂತಂದ್ರ ಮಹಾತ್ಮರ ಜ್ಞಾನ ಹಂಗ ಇರ್ತದ. ಹೆಂಗಿರ್ತದ ಅಂತಂದ್ರ ನೋಡ್ರಿ, ಕಡ್ಲಿ ಹುರಿದು ಬಿತ್ತದ್ರಿ ಅಂದ್ರ ನಾಡ್ತಾವೇನು? ಯಾಕೆ ನಾಟಂಗಿಲ್ಲವು? ಯಾಕೆ ನಾಟಂಗಿಲ್ಲ? ನೀವು ಲಘು ಲಘು ಉತ್ತರ ಕೊಟ್ರ ಲಘು ಲಘು ಮುಗಿಸ್ತೀನಿ, ಇಲ್ಲ ಅಂತಂದ್ರ ನನಗೇನಾಗದ, ಇವ್ರು ಎಷ್ಟು ನಿಮಿಷ ಮಾತಾಡ್ರು ಒಟ್ರ ನಾನೇ ತಗೋತೀನಿ ನೋಡು. ಕಡಲೆ ಬೀಜ ಹುರಿದು ಬಿತ್ತಿದ್ರೆ ಯಾಕೆ ನಾಟಂಗಿಲ್ಲ ಅಂತಂದ್ರ ಅಲ್ಲಿ ಹುಟ್ಟುವಂತ ಸಾಮರ್ಥ್ಯ ಅದ್ರ ಬಳಿ ಕಳ್ಕೊಂಡಿರ್ತದ. ಯಾಕೆ ಕಳ್ಕೊಂಡಿರ್ತದ ಅಂತಂದ್ರ ಅಲ್ಲಿ ಬೆಂಕಿಯ ಪ್ರಭಾವದಿಂದ ಅಲ್ಲಿ ಅದರ ಗುಣಗಳೆಲ್ಲವೂ ನಶಿಸಿ ಹೋಗಿರ್ತಾವ. ಹಾಗ ಗುರು ಇಲ್ಲದೆ ಎಂತಪ್ಪ ಪುರುಷನಿಗೆ ಮುಕ್ತಿ ಸಂಭವಿಸುವುದಂತ ಹಿನ್ನೆಲೆ ಮಹಾತ್ಮರು ಹೇಳಿದ್ರು. ಯಾರಿಗರ ಈ ಮಾನವ ಜನ್ಮ ಹುಟ್ಟಿ ಬಂದ ಬಳಿಕ ಸ್ವಯಂ ಜ್ಞಾನದಿಂದ ಯಾರು ಮುಕ್ತ ಆಗ್ಯಾರನು? ಆಗಕ್ ಬರಂಗಿಲ್ರಿ, ಆಗಕ್ ಬರಂಗಿಲ್ಲ. ಯಾಕೆ ಆಗಕ್ ಬರಂಗಿಲ್ಲ? ತನ್ನ ಜ್ಞಾನ ಇಲ್ಲ, ಅನ್ಯತ್ರ ಜ್ಞಾನನೂ ಇಲ್ಲ. ಯಾಕಂತಂದ್ರೆ ಸ್ವಯಂ ಇದು ಏನು ಪಂಚಮಹಾಭೂತ ಶರೀರ ಇದು ನಂದನಂತದ ನಂಬ್ಯಾದ. ಎಲ್ಲಿ ತನಕ ಪಂಚಮಹಾಭೂತ ಈ ಶರೀರ ನಂದ ಅಲ್ಲನಂತ ಸ್ವಯಂ ಜ್ಞಾನ ಅವನಿಗೆ ಆಯ್ತು ಅಂತಂದ್ರೆ ಅವನಿಗೆ ಮುಕ್ತಿಗೆ ಯೋಗ್ಯ ಸಾಧಕ. ಇದು ಮುಕ್ತಿಗೆ ಯೋಗ್ಯ ಸಾಧಕ. ಯಾಕಂತಂದ್ರ ಸ್ವಯಂ ಜ್ಞಾನ ಅಷ್ಟಮಾ ಸಿದ್ಧಿಗಳ ಸಂಪರ್ಕದೊಳಗೆ ನಾವು ಹೋಗ್ಬೇಕಾಗಿತ್ತು ಅಂತಂದ್ರ ಜ್ಞಾನಿಗಳು ಹೇಳಿಕೊಂಡು ಬರ್ತಾರೋ, ಅಷ್ಟಮಾ ಸಿದ್ಧಿ ಗೃಹಸ್ಥರಿಗೆ ಮಾತ್ರ ಒಲಿತಾವಂತ. ಮತ್ತ ಹಣಮಪ್ಪಗನು ಅಷ್ಟಮ ಸಿದ್ಧಿ ಅದಾವಲ್ರಿ ಅಂತ ಅನ್ಬಹುದು. ಅವೊಂದು ಸ್ವಲ್ಪ ಇತಿಹಾಸ. ಆಂಜನೇಯ ಮದುವೆ ಆಗಿಲ್ಲ ಅಂತ ತಿಳಿದಿರಿ ನೀವು?
ಬಾಲ ಬ್ರಹ್ಮಚಾರಿ ಅಂತ ನೀವು ಹೇಳ್ಬಹುದು, ಆದ್ರೆ ಅವ ಮದ್ವಿ ಆಗಿದ್ದ. ಹೆಂಗ ಆಗಿದ್ದಂದ್ರ ನಿಮ್ಮಂಗ ಆಗಿಲ್ಲ ಅವ. ಹ್ಮ್ ನಿಮ್ಮ ಮದ್ವೆ ಬಹಳ ಚಂದ ಇರ್ತಾವ. ಊಟ ಐತೇನ, ಆರಾಮಿದ್ದೇನ, ತಗೋಪ. ಇತ್ತಾಗ ಮಾರಿ ನೋಡಿ ಬಂದ್ರ ಅತ್ತಾಗಿಂದ ಹೊಸ ಫೋನ್ ಕೊಟ್ಟು ಬಂದ ಇವ. ಹಂಗ ವೀರಾಂಜನೇಯ ಹಂಗ ಮಾಡಲಿಲ್ಲ. ಲೋಕ ಕಲ್ಯಾಣಕ್ಕಾಗಿ, ಲೋಕ ಉದ್ಧಾರ ಮಾಡಕ್ಕಾಗಿ, ನಿಮಿತ್ತಕ್ಕಾಗಿ ಮದುವೆ ಆದಂತವ ಅವ ಅಷ್ಟಮ ಸಿದ್ಧಿ ಪಡ್ಕೊಂಡವ. ತಾಯಿ ಹೆಸರೇನ್ರಿ? ಎಷ್ಟು ಚಂದ ತಾಯಿ ಹೆಸರು. ಅವನ ಹೆಂಡತಿ ಹೆಸರು ಹೇಳೋದು ಬೇಕಾಗಿಲ್ಲ. ತಾಯಿ ಹೆಸರೇನು? ಅಂಜನಿ. ನಮ್ಮ ಗದಗ ಬಲ್ಲೇ ಐತೆ ಹುಟ್ಟೋದು ಜನ್ಮಸ್ಥಳ, ನಮ್ಮ ಪಕ್ಕದಾಗ ಮೂವತ್ತು ಕಿಲೋಮೀಟರ್. ತಾಯಿ ಹೆಸರ ಆ ಏನ? ಅಂಜನಾದೇವಿ. ತಂದೆ ಹೆಸರ ವಾಯುಪುತ್ರ ಅಂತಾರ, ಸೂರ್ಯಪುತ್ರ ಅಂತಾರ ಅಂತಿರ್ತಾರ ಪರ್ಯಾಯ ಶಬ್ದಗಳು. ಒಂದು ಪ್ರಸಂಗದೊಳಗ ಸಣ್ಣ ಬಾಲ್ಯಾವಸ್ಥದೊಳಗ ಆಂಜನೇಯ ಸುಮಾರು ಒಂದು ನಾಲ್ಕು ತಿಂಗಳು, ಒಂದು ನಾಲ್ಕು ವರ್ಷ ಹಿಡಿಯೋಣ, ಸೂರ್ಯ ಅಸ್ತ ಆಗುವ ಪ್ರಸಂಗದೊಳಗ ಸೂರ್ಯ ಹೆಂಗ್ ಕಾಣ್ತಾನ್ರಿ? ಆ ಕೆಂಪ. ನೀವ್ ಹೆಂಗ್ ಕಾಣತ್ತೀರಿ? ಅಹೋ ಚಂತಾನ ಹೊಲ್ದಾಗ ಕೆಲಸ ಮಾಡಾಳ, ಹೊತ್ತು ಮುಳಗ ಮನಿ ಬಿಡಾಳ, ನಿಮ್ ಸೊಂಡೆ ಹೆಂಗಾಗಿರ್ತಾವ? ಹೆಂಗಾಗಿರ್ತಾವ? ಆ ಆಂಜನೇಯ ವೀರಾಂಜನೇಯ ಸೂರ್ಯ ಅಸ್ತ ಆಗುವ ಪ್ರಸಂಗದಳು ಅರೆ ಎಂಥ ಹಣ್ಣ, ಎಂಥ ಹಣ್ಣು, ಕೆಂಪು ಕೆಂಪು ಹಣ್ಣ. ನಿಮ್ಮ ಗಂಡದರ ಕಪಾಳಿ ಬಿಟ್ಟಾಳ, ಕಪಾಳ ಹೆಂಗಾಗಿರ್ತಾವ? ಪಟ್ ಪಟ್ ಗೋಲಿ ಕಡೆ ಸಟ್. ಸೂರ್ಯದೇವ ಏನು ಯಾಪಲ್ ಹಣ್ಣಿನಂಗ ಕಾಣಕತ್ತಿದಲ್ಲ, ವೀರಾಂಜನೇಯದು ನುಂಗಬೇಕಂತೇಳಿ ಈ ಭೂಲೋಕಕ್ಕೆ ಪಾದ ಇಟ್ಟು ತಣ್ಣದೆ ಹಾರ. ಯಾಕ? ಅವನ ಬಳಿ ಸ್ವಯಂ ಜ್ಞಾನ ಇತ್ತು. ಸ್ವಯಂ ಜ್ಞಾನ ಇಲ್ಲದೆ ಮತ್ತೊಂದು ನಾನು ಅಪೇಕ್ಷೆ ಮಾಡ್ತೀನಿ ಅಂದ್ರೆ ಅದು ಆಗಕ್ಕೆ ಬರಂಗಿಲ್ಲ. ಇನ್ನೂ ಇನ್ನು ಅರ್ಧ ನುಂಗಿದ, ಇನ್ನಷ್ಟು ಪೂರ ನುಂಗಬೇಕನ್ನಟ್ಟಿಗೆ ಯಾರು? ಇಂದ್ರ. ಇಂದ್ರ ಏನ್ ಮಾಡ್ದ? ಸೂರ್ಯ ದೇವಗ ನುಂಗದ ಅಂತಂದ್ರ ಇನ್ನು ಜಗತ್ತು ಬೆಳಗುವರು ಯಾರು? ನೋಡ್ರಿ, ನಾಲ್ಕೈದು ವರ್ಷನವ್ರಿ ಇವ ಹಣಮ ಒಳಕೋತಾನ. ಹಣಮ ನಿಮ್ಮೂರ ಹಣಮ ಅಂತ ತಿಳ್ಕೊಂಡ್ರಿ, ಮತ್ತ ಹೊಡ್ಯಾಕೋತ ಹಣಮ ಅಂತ ಹೇಳ್ತಿರ್ತೀರ. ಇನ್ನ ಸೂರ್ಯ ನುಂಗದ್ರೆ ಜಗತ್ತು ಬೆಳಗವರು ಯಾರು?
ಅಂತೇಳಿ ಇಂದ್ರ ಏನ್ ಮಾಡಿದ್ರ, ವಜ್ರಾಯುಧದಿಂದ ಹೊಡೆದ. ಹೊಡೆದ ತಕ್ಷಣ ಮೂರ್ಛತನಾಗಿ ಭೂಮಿಗೆ ಬಂದು ಬಿದ್ದ. ಬಿದ್ದ ಗಳಿಗೆ ವಾಯುದೇವ ನನ್ನ ಮಗನ ಮೇಲೆ ಇಂಥ ಘೋರವಾದ ಅಸ್ತ್ರ ಹಾಕ್ಯಾರ ಅಂತಂದ ಬಳಕ ಸ್ವಯಂ ಜಗತ್ತಿನೊಳಗೆ ವಿಶ್ವದೊಳಗೆ ಎಲ್ಲವೂ ವಾಯು ತಟಸ್ಥಾಗಲಿ ಅಂತ ಶಾಪ ಕೊಟ್ಟ. ಒಂದ್ ಎರಡೇ ನಿಮಿಷ ಗಾಳಿ ನಿತ್ತಂದ್ರೆ ನೀವೆಲ್ಲರೂ ಹೆಂಗಿರ್ತೀರಿ? ಈ ಹೋಗ್ತಿರ್ತೈತ್ ನೋಡಿ, ಈ ಉಸಿರಾಟ ಅದಲ್ಲ, ಇದು ಅಕಸ್ಮಾತ್ ಒಂದೇ ನಿಮಿಷ ನಿತ್ತಂದ್ರೆ ಆ ಎಲ್ಲಿಗೆ ಎಲ್ಲಿ ಹೋಗ್ತಿದ್ದೀರಲ್ಲ ಅಂತ ಭಗವಂತರಿ. ತಟಸ್ಥ ಎಲ್ಲ ನಿಲ್ಲಿಸಿದ ಇಡೀ ಮನುಕುಲವನ್ನೇ ತಟಸ್ಥ ನಿಂತು ದೇವಾನು ದೇವತೆಗಳು ಬಂದ್ರು. ವಾಯುದೇವ, ಹಂಗ ಮಾಡಕ್ ಹೋಗ್ಬೇಡಪ್ಪ, ವಿಶ್ವವನ್ನೇ ಹಾಳಾಗಿ ಹೋಗ್ತದೆ, ಹಂಗ ಮಾಡಕ್ ಹೋಗ್ಬೇಡ ಅಂದ್ರೆ ನನ್ನ ಮಗನಿಗೆ ಯಾರು ಮಾಡಿ ಹೇಳ್ರಿ ಅಂತಂದಾಗ ಇಂದ್ರ ದೇವ ಬಂದು ನಂದು ತಪ್ಪಾಯ್ತು ಅಂತೇಳಿ ಪಾದಕ್ಕೆ ಬಿದ್ದ. ಅರೇ ಕ್ರಮ ತಪ್ಪಿ ನಡೆದ್ರೆ ಕಷ್ಟ ಮಿನ್ನುಂಟೆ ಅಂತ ಹೇಳ್ಯಾರ. ಕ್ರಮಧಾರಿ ಹಿಡಿದು ಹೋದ ಮಾತ್ರ ಅವನಿಗೆ ಸ್ವಯಂ ಜ್ಞಾನ ಆಗ್ತದ. ಅಲ್ಪ ವಿದ್ಯೆ ಮಹಾಗರ್ವ ಇತ್ತು ಅಂತಂದ್ರೆ ಅವ್ರ ಅಪ್ಪನ ಜ್ಞಾನ ಆಗಂಗಿಲ್ಲ. ಆಗ್ತದನ್ರಿ? ಆಗೋದಿಲ್ಲ. ಅವಾಗ ಎಲ್ಲಾ ದೇವಾನು ದೇವತೆಗಳು ಕೂಡಿ ಯಾರಿಗೆ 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 ವರ ಕೊಟ್ರು? ನನಗ, ನಿಮಗ, ಯಾರಿಗೆ ಕೊಟ್ರ? ಭೂಮಿಗೆ ಯಾರು ಬಿದ್ದಿದ್ರು? ಹಣಮಪ್ಪ ವೀರಾಂಜನೇಯ. ಏನು ವರ ಕೊಟ್ರು? ಯಾವ ಅಸ್ತ್ರ ಶಸ್ತ್ರದಿಂದ ಇವನಿಗೆ ಹಾನಿ ಆಗಿರಬಾರದು, ಅವನಿಗೊಂದು ರಕ್ಷಣಾ ಕವಚ ಆಶೀರ್ವಾದ ಮಾಡಿದ್ರು. ಯಾರಿಗೆ? ಹಣಮಪ್ಪನ. ನಮಗೇನು ಮಾಡಿ ಕಳಿಸ್ಯಾನ ಪರಮಾತ್ಮ ಕವಚ? ಈ ಶರೀರ ಎಂಬುದೊಂದು ಕವಚ, ಅದರೊಳಗಿರ್ತಕ್ಕಂಥ ಸ್ವಯಂ ಜ್ಞಾನ ಪ್ರಕಾಶ ಒಂದು ಜ್ಯೋತಿ, ಜ್ಞಾನಪೂರ್ಣಂ ಜಗನ್ ಜ್ಯೋತಿ, ನಿರ್ಮಲವಾದ ಮನವೇ, ಆ ಮನವೇ ಕರ್ಪೂರ ಎತ್ತ ನಿನ ಮಾರಿಗೆ. ಹ್ಮ್ ವೀರಾಂಜನೇಯ ಸರಳಲ್ಲಿ ಎಲ್ಲವನ್ನು ಅಷ್ಟಮಾ ಸಿದ್ಧಿಯನ್ನು ಪಡ್ಕೊಂಡು ಶ್ರೀರಾಮಚಂದ್ರನ ಬಲಗೈಯ ಬಂಟನಾಗಿ ಭೌತರವಾಗಿ ಗುರುವಾಗಿರ್ತಕ್ಕಂಥ ಶ್ರೀರಾಮಚಂದ್ರ ಪ್ರಭುನು ದೇವಸ್ಥಾನಗಳ ಕಮ್ಮಿ ಇರಬಹುದು, ಆದ್ರೆ ಸ್ವಯಂ ಗುರುವೇ ಘೋಷಣೆ ಹಾಕದ ಬಳಕ ಶಿಷ್ಯ ಬೆಳಿಲೇಬೇಕು, ಗುರು ಬೆಳಿಲೇಬೇಕ್ರಿ. ಕಾಂತೇನಿ ಬಾ ಎಂದು ಏಕಾಂತ ಕರೆ ಒಯ್ದು ಎಂಥ ಮಾತು ಹೇಳಿದನು ಗುರು, ಬಹಳ ಅಂಥ ಕಣ್ಣುಳ್ಳಾತನು. ಏಕಾಂತ ಕರೆದು ಹೇಳ್ತಾನ್ರಿ ಗುರು. ಏನ್ ಹೇಳ್ತಾನ? ಅರೆ ಸ್ವಯಂ ಪರಮಾತ್ಮನೇ ಇದ್ಯೋ, ಸ್ವಯಂ ಜ್ಞಾನ ನಿನ್ನ ಬಲ್ಲೆಲ್ಲ ಅಂತೇಳಿ ಹೇಳುವಂತ ಪ್ರಸಂಗದೊಳಗ ಶ್ರೀರಾಮ ಪ್ರಭು ಹೇಳ್ದ, ಆಶೀರ್ವಾದ ಮಾಡ್ದ. ಮುಂದೊಂದೇ ಪ್ರಸಂಗದೊಳಗ ರಾಮಾಯಣದೊಳಗ ಬರೀತಾನ. ಏನ್ ಬರೀತಾನ ಅಂತಂದ್ರೆ, ರಾಮಗ ಸೀತಾ ಅಪಹರಣ ಆಗಿರ್ತಾಳ. ಆ ಪ್ರಸಂಗದೊಳಗ ರಾಮನ ಸಂಗಟ ರಾವಣನ ಸಂಗಟ ಘೋರ ಯುದ್ಧ ಪ್ರಸಂಗದೊಳಗ ಲಕ್ಷ್ಮಣಗ ಎದೆಗೆ ಬಾಣ ಮುಟ್ತದ. ಆ ಪ್ರಸಂಗದೊಳಗೆ ಎಂತ ಸ್ವಯಂ ಜ್ಞಾನ ರೀ, ಗುರುವಿನ ಮೇಲೆ ಎಂತ ಅಪಾರ ಪ್ರೀತಿ ಇಟ್ಟಿರ್ತಕ್ಕಂತ ಹನುಮಂತ ಇಪ್ಪತ್ನಾಲ್ಕು ಗಂಟೆಯೊಳಗ ನೀ ಏನಾರ ಸಂಜೀವಿನಿ ಕಡ್ಡಿ ತಂದು ಕೊಟ್ರೆ ಮಾತ್ರ ಬದುಕ್ತಾನ. ಯಾರು? ನಮ್ಮ ಮುತ್ಯ. ಯಾರು ಮತ್ತ? ಯಾ ಲಕ್ಷ್ಮಣ? ರಾಮನ ತಮ್ಮ. ಮತ್ ನಿಮ್ಮ ತಮ್ಮ ತಿಳ್ಕೊಂಡೆ ಇಲ್ಲಲ್ಲ? ಆಗಲಿ, ಪರಮಾತ್ಮನ ಸೇವೆ ಮಾಡಕ್ಕೆ ಬಂದಿರತಕ್ಕಂತ ಈ ಶರೀರ ಇಂಥ ಅವಕಾಶ ಕೊಟ್ಟದ, ಇಂಥ ಪ್ರಸಂಗ ಬಂದದ ಅಂತೇಳಿ ಹೋಗ್ತಾನ. ಇಡೀ ಗುಡ್ಡದಾಗ ತಿರುಗಾಡ್ತಾನ. ಅವನಿಗೇನು ಗೊತ್ತ ಸಂಜೀವನಿ ಕಡ್ಡಿ ಇದ ಅಂತೇಳಿ. ಏನೋ ಇಟ್ಟು ಹುಲ್ಲು ಕಿತ್ಕೊಂಡು ಬಂದ, ನೋಡ್ದ, ಏಹೇ ಇದು ಅಲ್ಲ. ಮತ್ತ ಹೋದ. ಏನ್ ಹೇಳಿದ್ದ? ಇಪ್ಪತ್ನಾಲ್ಕು ಗಂಟೆಯೊಳಗ ಸಂಜೀವನಿ ಕಡ್ಡಿ ಇತ್ತಂದ್ರ ಮಾತ್ರ ಬದುಕ್ತಾನ ಅಂತ ಹೇಳಿದ್ದ. ಇನ್ನ ಟೈಮ್ ವೇಸ್ಟ್ ಮಾಡಿದ್ರ ನನ್ನ ಪ್ರೀತಿಯ ಸದ್ಗುರುನಾಥನ ಶ್ರೀರಾಮಚಂದ್ರನ ಪ್ರೀತಿಯ ತಮ್ಮಗ ಕಳ್ಕೋಬೇಕು ಪ್ರಸಂಗ ಬರ್ತದ ಅಂತ ಹೇಳಿ ಟೈಮ್ ವೇಸ್ಟ್ ಮಾಡ್ಲಿಲ್ಲವ. ಏನ್ ಮಾಡದ? ನಿಮ್ಮನೇನ್ ರೊಟ್ಟಿ ಬುಟ್ಟಿ ತಂದೇನು ಮತ್ತೆ?
ನಿಮ್ ಟೈಮ್ ಆಯ್ತಂದ್ರೆ ಏನ್ ಮಾಡ್ತೀರಿ? ಏ ಎಲ್ಲ ಅಲ್ಲೊಂದ್ ತಟ್ಟಿ ಇಲ್ಲೊಂದ್ ತಟ್ಟಿ ತೊಗೊಂಬರ್ರಿ, ನಡು ಇಟ್ಕೊಂಡು ಕೂತು ತಿಂತೀನಿ ಅಂತೀನಿಲ್ಲ ನೀವು. ಹೌದಲ್ಲ, ಟೈಮ್ ಆಯ್ತು. ಅವ ಏನ್ ಮಾಡ್ದ, ಇಡೀ ಗುಡ್ಡನೆ ತಗೊಂಡ್ ಬಂದ, ಇಡೀ ಗುಡ್ಡನೆ ತಗೊಂಡು ಬಂದ. ತಗೋ, ಇದ್ರೊಳಗೆ ಎಲ್ಲದ ನೀನೇ ಹುಡುಕ್ಯಾಡ ಅಂತಂದವ. ಒಳಗೆ ಹುಡುಕ್ಯಾಡಿ ಪಂಡಿತ ಸಂಜೀವಿನ ಮೂಲಿಕೆ ತಂದು ಗುರುನಾಥಗೆ ಎದೆಗೆ ಬಡದಿರ್ತಕ್ಕಂಥ ಬಾಣವನ್ನು ತೆಗೆದು ಆ ಸಂಜೀವನ ತಪ್ಪಲದ ರಸವನ್ನು ಹಾಕಿದಾಗ ಆ ಪರಮಾತ್ಮನ ಪ್ರಿಯ ಶಿಷ್ಯ ಆಗಿರ್ತಕ್ಕಂಥ ಗೆಳೆಯ ಆಗಿರ್ತಕ್ಕಂಥ ಲಕ್ಷ್ಮಣನ ಪ್ರಾಣ ಬಳಿ ಬಂತು. ಹೇಳುವ ತಾತ್ಪರ್ಯ ಏನು ಅಂತಂದ್ರ, ಗುರುನಾಥ ಸ್ವಯಂ ಜ್ಞಾನ ಮಾಡಿ ಕೊಟ್ಟಾಗ ಮಾತ್ರ ಮುಂದುವರಿಯಕ್ಕೆ ಬರ್ತದೆ ವಿನ ಮತ್ತೊಮ್ಮೆ ಮುಂದುವರಿಯಕ್ಕೆ ಬರಂಗಿಲ್ರಿ. ಜ್ಞಾನ ಬಲದಿಂದ ಅಜ್ಞಾನದ ಕೇಳು ನೋಡಯ್ಯ. ಹೇಳಿದ್ರಲ್ಲ, ಜ್ಞಾನ ಇತ್ತು ಅಂತಂದ್ರೆ ಮಾತ್ರ ಅಜ್ಞಾನ ಹೋಗ್ತದ. ಜ್ಞಾನ ಇದ್ದಿದ್ದಿಲ್ಲ ಅಂದ್ರ ಇಲ್ಲ. ಈಗ ಜ್ಯೋತಿ ಹಚ್ಚಿದ್ರಿ, ಬೆಳಗಿಸಿದ್ರಪ್ಪ ಎಲ್ಲರೂ ಒಂದ್ ಐದು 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 ದೀಪ ಬೆಳಗಿಸಿ, ಏನಾಯ್ತು ಅದು? ಏನಾಯ್ತು? ಸುಮ್ಮ ರೊಕ್ಕ ಕೊಟ್ಟು ದೀಪ ಹಚ್ಚಿ ಬೆಳಕು ಏನಾಗತ್ತದ? ಹಿಂಗ್ಯಾಕಂತ ಅನುಭವ. ಅರೇ, ನೀ ಹೆಂಗ ಬತ್ತಿ ಇಟ್ಟು, ಹೆಂಗ ಪಣತಿ ಇಟ್ಟು, ಅದ್ರೊಳಗೆ ತೇಲ ಹಾಕಿ, ಅದ್ರೊಳಗೆ ಮ್ಯಾಲ ಏನ್ ಏನಂತಾರೆ ಅದಕ್ಕೆ? ಹ್ಮ್ ಕಂಡುಪಟ್ಟಿ ಅಂತ ಬೆಂಕಿ ಹಚ್ಚಂಗಿಲ್ಲ. ಹಚ್ಚ ಬೆಳಗಿಸದೆ ನಾನು ಜ್ಯೋತಿ. ಓಮ ಸತೋಮ ಸದ್ಗಮಯ ಉಪನಿಷತ್ ಹೇಳ. ಈ ಶರೀರ ಎಂಬುದೊಂದು ಪಣತಿ, ಪಣತಿಯೊಳಗೆ ಇರ್ತಕ್ಕಂಥದ್ದು ಒಂದು ಪ್ರಾರಬ್ಧ ಎಂಬುವುದು ಒಂದು ತೇಲ. ತೇಲ ಅಂದ್ರೆ ಗೊತ್ತಾಗ್ತತಿಲ್ಲ, ಎಣ್ಣೆ. ಶರೀರ ಎಂಬುದೊಂದು ಪಣತಿ, ಪಣತಿ ಒಳಗಿರ್ತಕ್ಕಂಥದ್ದು ಏನು ಎಣ್ಣೆ ಇದ್ದಂಗ ನಮ್ಮ ಪ್ರಾರಬ್ಧ. ಆ ಎಣ್ಣೆ ಮೇಲೆ ಇರ್ತಕ್ಕಂಥದ್ದು ಒಂದು ಬತ್ತಿ ಬೆಳಗುತ್ತದಲ್ಲ, ಆ ಬತ್ತಿ ಮೇಲೆ ನೀವು ಕಡ್ಡಿ ಹಚ್ಚಿ ಜ್ಯೋತಿ ಬೆಳಗಿಸ್ತೀರಲ್ಲ, ಶರೀರ ಪ್ರಾರಬ್ಧ ಆತ್ಮ ಚೈತನ್ಯ ಅದುವೇ ಜ್ಯೋತಿ. ಇದು ಬೆಳಗಿಸ್ರಿ, ಇದು ಬೆಳಗಿಸ್ರಿ ಅಂದ್ರೆ ಸ್ವಯಂ ಜ್ಞಾನ ಆಗುತ್ತದ. ನಿಮ್ಗೊಂದು ಮಾತು ಹೇಳ್ತೀನಿ ನಾನು, ನೀವು ಯಾರು ಅದು ಹಿಡ್ಕೊಂಡು ಬರ್ತೀರಿ, ಒಂದು ಲಕ್ಷ ರೂಪಾಯಿ ಕೊಡ್ತೀನಿ. ನೀವು ನಿಮ್ ಕೈಯಾಗ ಒಂದು ಬ್ಯಾಟ್ರಿ ಕೊಡ್ತೀನಿ, ಒಂದ್ ನೀರಿನ ಬಾಟ್ಲಿ ಕೊಡ್ತೀನಿ, ಕತ್ಲಿ ಹಿಡ್ಕೊಂಡು ಬರ್ರಿ ಹೋಗಿ ನೋಡೋಣ. ಹೋಗಿ ಕತ್ಲಿ ಹಿಡ್ಕೊಂಡು ಬರ್ರಿ, ಒಂದ್ ಒಂದ್ ಲಕ್ಷ ರೂಪಾಯಿ ಮತ್ತ ಬಾಟ್ಲಾಗ ತುಂಬ್ಕೊಂಡು ಬರ್ಬೇಕು. ಅದಕ್ಕ ಕೈಯಾಗ ಬ್ಯಾಟ್ರಿ ಹಚ್ಕೊಂಡು ಹೋಗ್ಬೇಕು. ಈ ಕಡೆ ಹೋರಿ, ಇಬ್ಬರಿಗೆ ಗಡ್ಡಿ ಕಡೆ ಹೋಗ್ಲ ಆತದ. ಯಾಕೆ ಆಗೋದಿಲ್ಲ? ಅರೆ ಸ್ವಯಂ ಜ್ಞಾನಿ.
ಎಂಬ ಬೆಳಕು ನಮ್ಮ ಕೈಯಾಗ ಇದ್ದಾಗ ಕತ್ತಿ ಎಂಬುದು ಸನಿ ಬರುವುದಿಲ್ರಿ. ಅದಕ್ಕೆ ಸ್ವಯಂ ಜ್ಞಾನ ಆತ್ಮಜ್ಞಾನ ನಮಗ ಐತು ಅಂತಂದ್ರ ಅಜ್ಞಾನ ಎಂಬ ಕತ್ತಲೆ ನಮ್ಮ ಸನಿ ಬರುವುದೇ ಇಲ್ಲ, ಬರುವುದಿಲ್ಲ. ಅಕ್ಕ ಮಾದೇವಿ ಹೇಳಿದಳು, ಒಂದಲ್ಲ ಎರಡಲ್ಲ ಮೂರಲ್ಲ ನಾಲ್ಕಲ್ಲ ಎಂಬತ್ತು ನಾಲ್ಕು ಯೋನಿಯೊಳಗೆ ಹುಟ್ಟಿ ಬಂದೆ ಬಾರದ ಸುಖಗಳೇನು ಕಂಡೆ. ಹುಟ್ಟಿ ಬಂದಪ್ಪ ಏನು ಸುಖ ಕಂಡೆವು? ಯಾಕೆ ಹುಟ್ಟಿದೆವು? ಸಯಾಕ ಸೈತ್ಯಾಕು ಹುಟ್ಟಾಕ. ಪುನರಪಿ ಜನನಂ ಪುನರಪಿ ಮರಣಂ ಇಹ ಸಂಸಾರ ಕಲು ದುಸ್ತಾರೆ. ಹುಟ್ಟಕ್ಕ ಸಾಯಕ ನಿಮ್ಮ ಮಾವನ ಮನಿ ಮಾಡಿ ಏನದು? ಹುಟ್ಟಕ್ಕ ಸಾಯಕ ನೀನು ಸಾರು ಮನಿ ಮಾಡಿದ್ರ ತಮ್ಮ ನಿನಗೆ ಅದು ಜ್ಞಾನ ಇಲ್ಲಂತೆ ಹುಟ್ಟಕತ್ತಿದ್ದಿ. ಜ್ಞಾನ ಇತ್ತು ಅಂತಂದ್ರ ನೀ ಹುಟ್ಟವನು ಅಲ್ಲ, ನೀನು ಸಾಯುವನು ಅಲ್ಲ. ಕುರ್ಚಿ ಕೊಲ್ಲ ಹೋದನು ಸ್ವಾಮಿ ಹುಗ್ಗಿ ಒಂದು ರೆಡಿ ಆಗ್ಯಾದ. ಟೈಮ್ ಎಷ್ಟಾಯ್ತ್ರಿ? ಹತ್ತುವರೆ ಸಾಕು. ಏನ್ ನಿನ್ನಷ್ಟು ಆನಂದ ಸುಖಿನೂ ಯಾರು ಇರುವುದೇ ಇಲ್ಲ. ಯಾಕೆ ಇರುವುದಿಲ್ಲ ಅಂತ ನಿನಗೆ ಗೊತ್ತಾಗ್ತದ. ಈ ಜಗತ್ತಮಯ ಈ ಜಗತ್ತದ ಒಳಗ ನಾ ಬಂದೀನಿ ಅಂತಂದ ಬಳಕ ನಾ ಅಜ್ಞಾನದಿಂದಲೇ ಬಂದೀನಿ. ಇವು ಕೆಡುವ ಪದಾರ್ಥಗಳ ಮೇಲೆ ನಾ ಮೋಹ ಮಾಡೋದ್ರಿಂದ ಮತ್ತೆ ನಾನು ಆ ವಾಸನೆ ಹಿಡಿದ ಮುಂದೆ ನಾನು ಜನ್ಮ ತಾಳ್ಬೇಕನ್ನಂತ ಆ ಭಾವನೆಗಳು ಬರ್ತದ. ಸಣ್ಣದೊಂದು ದೃಷ್ಟಾಂತ ಹೇಳಿ ಮುಗಿಸ್ತೀನಿ. ರಾಮಕೃಷ್ಣ ಪರಮಹಂಸರು ಸಾಕ್ಷಾತ್ ಜಗನ್ಮಾತೆ ಕಾಳಿಕ ತೊಡಿ ಮೇಲೆ ಆಡ್ತಿದ್ರಿ. ನೀವು ನೀವೆಲ್ಲ ಆಡ್ತೀರಿ ಹಿತ್ತಲ್ದಾಗ? ಹಿತ್ತಲಂದ್ರೆ ಗೊತ್ತಾಗ್ತಾವಿಲ್ಲ ನಿಮಗ? ಸಗಣಿ ಚಲಕ್ ಇಟ್ಟಿರ್ತಾರ ನೋಡಿ ಜಾಗ. ನಮ್ ಕಡೆ ಹಿತ್ಲ ಅಂತಾರ, ಈ ಕಡೆ ದೊಡ್ಡಿ ಏನು ಹಂಗ ನಿಮ್ಮವ್ ಮುತ್ತರವ್ ನಿಮ್ ಮುಂದೆ ಬಂದಳಂದ್ರ ಏನ್ ಬೇಡ್ತಿ ಬೇಡು ಅಂತ ಹಿಂಗ ಬಂದ್ರ, ಏನ್ ಬೇಡವ ನಿನ್ ಕೊಳ್ಳನ ಬಂಗಾರ ಕೊಟ್ಟ ಸಾಕು ವಾಂದ್ರಪ್ಪ. ಹಿಂಗ ಆಗಿತ್ತು. ಮೊನ್ನೆ ಒಂದು ಊರಾಗ ಕಾರ್ಯಕ್ರಮಕ್ಕೆ ಹೋಗಿದ್ದೆ ಮೊನ್ನೆ ನಾನು, ಗಜೇಂದ್ರ ಗಡ ಕಡೆ. ಬೇಡವೇನೋ ನಿಮ್ಮಳು ಭವಭವಗಳು ಅಂತ ಇಟ್ಟ ಅಂದೆ, ಬೇಡ ಅಂತ ಅಂದೆ ನಾನು. ಅದು ಯಾಕೆ ನಿಂತು ಬೇಡದ್ರಪ್ಪ. ಏನ್ ಬೇಡದ್ರು ಹೇಳ? ಯಜ್ಜ ನೀ ಬೇಡ ಅಂದಿದಿ, ಎರಡು ತಿಂಗಳ ಲಕ್ಷ್ಮಿ ಜಮಾ ಆಗಿಲ್ಲೋ.
ಜೋ ಮಾಡಿ ಹಿಂಗ ಬೇಡದ್ರೆ ಏನಾಗಂಗಿಲ್ರಿ. ನಿಜಗೊಂಡು ಹೇಳಿದ್ರಲ್ಲ, ಬೇಡವೇನೋ ಅಭವ ನಿಮ್ಮಳು ಭವ ಭವಂಗಳು. ಅರೇ ಪರಮಾತ್ಮ, ಅರೇ ಸದ್ಗುರುನಾಥ, ಏನು ಜನ್ಮ ಹುಟ್ಟಿಸ್ತಿ, ಒಂದು ಜನ್ಮ ಅಲ್ಲ ಸಾವಿರ ಜನ್ಮ ಹುಟ್ಟಿಸಿದ್ರೆ ಬಿ ಸ್ವಯಂ ಜ್ಞಾನ ಕೊಟ್ಟು ನಿನ್ನ ಪಾದ ಸೇವೆ ಮಾಡುವಂತ ಸದ್ಬುದ್ಧಿ ಕೊಟ್ಟು ಹುಟ್ಟಿಸುವಂತ ಹೇಳಿದ್ರು. ಇದಕ್ಕಂತಾರೆ ಜ್ಞಾನ. ಇಲ್ಲದ ಜ್ಞಾನ. ನಾವು ಮುಕ್ತ ಆಗಬೇಕಾಗಿತ್ತಂದ್ರೆ ಹೇಳಿದ್ರಲ್ಲ, ಜ್ಞಾನವೇ ತನ್ನು ಶಿರಾಗಿಹುದು, ಉಸಿರಾವನವಾಗುವುದು, ಸೇವೆಯ ಸಾಧನೆಯಾಗಿಹುದು, ಗುರು ಕರುಣೆನ್ಯನರುವುದು. ಸೇವಾ ಸಾಧನೆ ಇಲ್ಲದೆ ನಾವು ಎಲ್ಲರ ನಾವು ಗುರುವಿನ ಕೃಪಾ ನಾವು ಆಗುದಿಲ್ಲ. ಅದಕ್ಕ ಬಹಳ ಚಂದ ಸತತವಾಗಿ ಮೂರು ದಿನಗಳ ಕಾಲ ತನುಮನ ಧನದಿಂದ ವೀರಾಂಜನೇಯನ ಸೇವೆ ಮಾಡಿರ್ತಕ್ಕಂಥ ಸದ್ಭಕ್ತರು ನೀವು ಪುಣ್ಯಾತ್ಮರೇ. ಹಾಗಾಗಿ ವೀರಾಂಜನೇಯ ಕಾರ್ಯಕ್ರಮದೊಳಗ ಪ್ರಿಯರಾಗಿರ್ತಕ್ಕಂಥ ಲಿಂಗನೂರು ಪೂಜ್ಯರು, ಬುದ್ಧಿಯ ಪೂಜ್ಯರು ನಮ್ಮ ಕ್ಷೇತ್ರಕ್ಕೆ ಬಂದು ತಮ್ಮ ಪಾದವನ್ನು ಇಟ್ಟು ತಮ್ಮ ಸುದೈವ ವಾಣಿಯನ್ನು ನಮ್ಮ ಭಕ್ತರಿಗೆ ಕಳಿಸಿರ್ತಿದ್ದು ಬಹಳ ಸಂತೋಷ ಪುಣ್ಯಾತ್ಮರೇ. ಹಾಗಾಗಿ ಜೀವನ ಇದು ಬರುದು ಬಹಳ ಕಠಿಣ. ಎಂತ ಮಾನವ ಜನ್ಮ ಇದು, ಏನು ಕೆಡಿಸಿ ಬಿಟ್ಟಿರಪ್ಪ, ಇಂಥ ಮಾನವ ಜನ್ಮ ಸಿಕ್ಕಿತ್ತೇನಪ್ಪ ಅಂದಂಗ ವೀರಾಂಜನೇಯ ಅವ ಚಿರಂಜೀವಿ, ಅವ ಸತ್ತಿಲ್ಲವ. ನಾವೆಲ್ಲರೂ ಸಾಯ್ತೀವಿ. ಯಾಕೆ ಸಾಯ್ತೀವಿ? ನಂದು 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 ಅಂತ ಭ್ರಾಂತಿ ಅದ ಅವನಿಗೆ. ಹಂಗಿಲ್ಲ, ಜಗವನ್ನು ಉದ್ಧಾರ ಮಾಡುವಂತ ಶ್ರೀರಾಮಚಂದ್ರನ ಅನುಗ್ರಹ ಮಾಡಿಕೊಂಡು ಊರು ಊರಿಗೆ ಅವರ ದೇವಸ್ಥಾನ ಯಾಕಾಗ್ಯಾವ ಅಂತಂದ್ರ, ಅರೆ ನಾವು ಸತ್ರು ನಮಗ್ ಬೇಕು, ಹುಟ್ಟಿದ್ರು ನಮಗ್ ಬೇಕು, ಬೇಕಿಲ್ಲ. ನಾವು ಹುಟ್ಟಿ ಬರಾಳಾಗ ಎಲ್ಲಿ ತೊಗೊಂಡ್ ಬರ್ತಾರ, ಅಕ್ಷರ ತರ್ತಾರೋ ಎಲ್ಲಿ ತರ್ತಾರ? ನಮ್ಗೆ ಹಣಮಕ್ಳು ಎಣ್ಣೆ ಹಾಕಿ ತರ್ತಾರಿಲ್ಲ. ಮತ್ತ ನಾವು ಹೋಗಾಳಾಗ ನೀರ್ ಹಾಕಿ, ಹೋಗಾಳಾಗ ನೀರ್ ಹಾಕಿ ಏನ್ ಮಾಡ್ತಾರ ಅಕ್ಷರ? ಹುಟ್ಟ ಹೋಗ್ಬೇಕು, ಸಾಯ ಹೋಗ್ಬೇಕು, ಬೇಕೋ ಇಲ್ಲ? ನಿಮ್ಗಾರ ಬೇಕೋ ಇಲ್ಲೋ? ಈಗ ಬೇಕಂದ್ರೆ ಹೇಳ್ರಲ್ಲ, ಡೈರಿಯ ಬರ್ದಿಡ್ತೀನಿ. ವಾಲ್ ಅಂದ್ರೆ ಅವನಿಗೆ ಹೇಳಿ ಹೋಗ್ತೀನಿ. ಹೆಂಗ್ ಮಾಡ್ತೀರಿ? ಜನದಿಂದ ಸೇವೆ ಸಲ್ಲಿಸಿರ್ತಕ್ಕಂಥ ಎಲ್ಲಾ ಸದ್ಭಕ್ತರಿಗೆ ವೀರಾಂಜನೇಯ ಸದಾವ ಕಾಲ ಅವ್ರಿಗೆ ನಂಬುದ್ರೆ ಏನು ಕೊರತೆ ಆಗಂಗಿಲ್ರಿ. ಅಷ್ಟಮ ಸಿದ್ಧಿ ಅವನ ಪಾದದೊಳಗ ಅದಾವ. ಆ ವೀರಾಂಜನೇಯ ಸೇವೆ ಮಾಡಿರ್ತಕ್ಕಂಥ ಎಲ್ಲ ಸೇವೆ ಮಾಡಿದವರಿಗೆ ಅಷ್ಟೇ ಅಲ್ಲ, ಎಲ್ಲ ಈ ಮುತ್ತೂರು ಗ್ರಾಮದವರಿಗೆ ವೀರಾಂಜನೇಯ ಯಾವ ಕಂಟಕ ಬರಲಾರದಂಗೆ ಸದಾವ ಕಾಲ ಈ ಊರ ರಕ್ಷಣೆ ಮಾಡಲಿ ಅಂತ ಹೇಳುತ್ತ ತನುಮನ ಧನದಿಂದ ಆ ಭಗವಂತ ಆರೋಗ್ಯ ಭಾಗ್ಯ ಸಂಪತ್ತು ಕರುಣಿಸಲಿ ಅಂತ ಹೇಳುತ್ತಾ ಇವತ್ತಿನ ಚಿಂತನೆಗೆ ವಿರಾಮ ಮಾಡ್ತೀನಿ. ಹರಿ ಓಂ ತತ್ಸತ್ ಪರಬ್ರಹ್ಮಣೇ ನಮಃ.